ಓಕೆ, ಸೊ ಕನ್ಕ್ಲೂಷನ್ ಕೊಡಬೇಕು ಅಂತ ಹೇಳಿದ್ರೆ ಬಿಗ್ ಬಾಸ್ ಸ್ಟೇಜ್ ಮೇಲೂ ಕೂಡ ಹೇಳಿದ್ರಿ. ಬಟ್ ಆದರೆ ಕೇಳೋದೇನು ಅಂತ ಹೇಳಿದ್ರೆ, ತನಿಷಾ ಅವರು ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ನ ನೀವು ಹೇಳ್ತೀರಾ. ಸೊ ಅಂತಹ ಜನ ಅಂದ್ಕೊಂಡಿರುವಂಥವ್ರಿಗೆ ಯಾವ ರೀತಿಯಾದಂಥ ರಿಪ್ಲೈ ಕೊಡ್ತೀರಾ ನೀವು?
ಮೊದಲನೇದಾಗಿ ಜನರಿಗೆ ನಾನು ಹೇಗಿರ್ತೀನಿ ಅಥವಾ ನಾನು ಏನು, ನಾನು ಯಾರು, ಯಾಕೆ ಹಾಗಿರ್ತೀನಿ ಅಥವಾ ಯಾಕೆ ಏನಾದರೂ ಒಂದು ಪ್ರಾಜೆಕ್ಟ್ ಅಂತ ಸಿಕ್ಕಾಗ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ. ಈಗ ನನ್ನನ್ನು ಆ್ಯಸ್ ಅ ಪರ್ಸನ್ ನೋಡಿದ ಮೇಲೆ ಅವ್ರಿಗೆ ತುಂಬ ಜನ ನಾನು ಕಮೆಂಟ್ ಮಾಡಿರೋದು ನೋಡಿರೋಂಥದ್ದು, ಮೊದಲು ನಿಮ್ಮ ಬಗ್ಗೆ ಅನ್ಯಾಯವಾಗಿ ತಪ್ಪು ತಿಳ್ಕೊಂಬಿಟ್ಟಿದ್ದೆ ನಾನು, ಅವ್ರ ಬಾಯಲ್ಲೇ ಬಂದಂಥ ಮಾತು. ಸೊ ನಾನು ತಪ್ಪು ತಿಳ್ಕೊಂಬಿಟ್ಟಿದ್ದೆ, ಈಗ ಅರ್ಥ ಆಯಿತು ನೀವು ಹೇಗೆ ಏನು ಅಂತ, ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಈ ಥರದ್ದೊಂದಷ್ಟು ಅಂದರೆ ಈ ಮುಂಚೆ ಅವ್ರು ಕಮೆಂಟ್ ಮಾಡಿದ್ದಾರೆ ಅಂತ ಅರ್ಥ, ನಾನು ಅದನ್ನು ನೋಡಿರಲ್ಲ, ನೆನಪಿರಲ್ಲ, ಡೆಫಿನೆಟ್ಲಿ ಹೌದು. ಬಟ್ ಈ ಮೆಸೇಜ್ಗಳನ್ನು ನೋಡಿದಾಗ ಅಥವಾ ಕಮೆಂಟ್ಗಳನ್ನು ನೋಡಿದಾಗ ನನಗನ್ಸಿದ್ದು, ಯಾರೋ ಒಬ್ಬರನ್ನ ಒಂದು ಸಾಂಗ್ ಅಥವಾ ಒಂದು ಸೀನನ್ನು ನೋಡಿ ನೀವು ಜಡ್ಜ್ ಮಾಡೋದಕ್ಕಿಂತ ಒಂದು ಮಾತಿದೆಯಲ್ಲ, don't decide judge a book by its cover ಅಂತ.
Don't judge a book by its cover.
So like you can't decide, you can't judge someone just by one scene. So ಒಂದು ಆರ್ಟಿಸ್ಟ್ ಅಂತ ಬಂದಾಗ ಎಲ್ಲ ರೀತಿಯಾದ ಪ್ರಾಜೆಕ್ಟ್ಸನ್ನು ಮಾಡಬೇಕಾಗತ್ತೆ, ಅದರಲ್ಲಿ ಅದು ಒಂದು.
Yes
ಬೋಲ್ಡಾಗಿ ಮಾಡ್ತೀವಿ ಅಂತ ಮಾತ್ರಕ್ಕೆ ನಾವು ಯಾವ ಲೆವೆಲ್ಗೆ ಬೇಕಾದರೂ ಇಳಿತೀವಿ ಅಂತ ಅಂದ್ಕೊಳ್ಳೋದು ತಪ್ಪು. ಒಂದು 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 ಸೀನ್ ಅಂತ ಕ್ರಿಯೇಟ್ ಮಾಡಿದ್ದಾರೆ ಒಬ್ಬ ಡೈರೆಕ್ಟರ್ ಅಂತಂದರೆ ಅದಕ್ಕೆ ನೆಸೆಸಿಟಿ ಇದೆ ಆ ಸಿನಿಮಾಗೆ ಅಂತ ಅಂದಾಗ ಅದನ್ನು ಮಾಡೋದು ಒಂದು ಯಾವ ಆರ್ಟಿಸ್ಟ್ದು ತಪ್ಪಲ್ಲ. ಅದು ಆ ಕೆಲಸ ನಾನು ಮಾಡಿದ್ದೀನಿ.
yes,
ಮಾಡಿದ್ದಾಗ ಒಂದಷ್ಟು ಕಮೆಂಟ್ಗಳು ಬಂದಿದೆ. ಹೌದು, ನೀವು ಮನೆಯಲ್ಲಿ ನೀವು ನಿಂತ್ಕೊಂಡು ನೋಡಬೇಕಾದ್ರೆ ಮೇ ಬಿ ನಿಮಗೆ ನಮ್ಮನೆ ಹುಡುಗಿ ಈ ಥರ ಮಾಡಬಾರ್ದಾಗಿತ್ತು ಅಂತ ಅನಿಸಿರ್ಬೋದು. ಬಟ್ ಒಂದು ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ನೋಡಿದಾಗ ನಾನೊಂದು ಕ್ಯಾರೆಕ್ಟರ್ನ ಅಷ್ಟೇ ನಿಭಾಯಿಸಿದ್ದೀನಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಬಟ್ ಈಗ ನನ್ನನ್ನು ಯಾವ ಕ್ಯಾರೆಕ್ಟ್ರಲ್ಲೂ ನೋಡಿದ್ರೆ ತನಿಷಾನ ತನಿಷಾ ಆಗಿ ನೋಡಿರುವಂಥ ಜನ ನನ್ನನ್ನು ಮೆಚ್ಕೊಂಡಿರೋದು ನೋಡಿ ತುಂಬ ಖುಷಿ ಆಯಿತು. ಸೊ ಇದನ್ನು ನಾನು ಮುಂಚೆ ಹೇಳೋ ಪ್ರಯತ್ನ ಪಟ್ಟಿರಲಿಲ್ಲ. ಅಂದರೆ ಒಬ್ಬರೋ ಇಬ್ರಿಗೋ ನೀವು ಸಮಜಾಯಿಷಿ ಕೊಡ್ಬೋದು, ಎಲ್ರಿಗೂ ನೀವು ಕೊಡೋಕ್ಕಾಗಲ್ಲ ಅಂತ.
ಹೌದು.
ಬಟ್ ಬಿಗ್ ಬಾಸ್ ವೇದಿಕೆ ನನಗೆ ಆ ರೀತಿಯಾದ ಒಂದು ಜಾಗ ಮಾಡಿಕೊಡ್ತು. ನಾನು ನನಗೆ ಗೊತ್ತಿಲ್ಲದೆ ಬೇರೆಯವರ ಮನೆ ಮಗಳಾಗೋದಕ್ಕೆ ಅವಕಾಶ ಮಾಡಿಕೊಡ್ತು. ಅದಕ್ಕೆ ನಾನು ಯಾವಾಗಲೂ ಚಿರಋಣಿ.